ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ, ಸ್ನೇಹಿತರಿಗೂ, ಗ್ರಾಹಕರಿಗೂ ನಮಸ್ಕಾರಗಳು. ನಾನು ಈ ದಿನ ಒಬ್ಬ ಯುವ ರೈತರ ಒಂದು ಫಾರ್ಮ್ ನಲ್ಲಿ ಇದ್ದೀನಿ. ಆ ಯುವ ರೈತರು ಕರೆ ಮಾಡಿ ನಮ್ಮ ಸದಾ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾರಂತೆ. ಸರ್, ನೀವು ಮ- ರೈತರಿಗೆ ಒಳ್ಳೆ ಮಾಹಿತಿಗಳನ್ನ ಕೊಡ್ತಾ ಇರ್ತೀರಿ ಸರ್, ನಾವು ಕೂಡ ನಾಟಿ ಕೋಳಿ ಸಾಕಿದ್ದೀವಿ, ನಮಗೂ ಕೂಡ ಮಾರ್ಕೆಟ್ ಮಾಡ್ಕೊಡಿ ಸರ್ ಅಂತ ಕರೆ ಮಾಡಿದ್ರು. ನಮಗೂ ಬಹಳ ಖುಷಿ ಆಯ್ತು. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಹೊನಕೆರೆ ಹೋಬಳಿ ತೆಂಗಿನ ಭಾಗ ಎಂಬತಕ್ಕಂತ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ಯುವಕ, ಪದವೀಧರ, ಟ್ರಿಪಲ್ ಡಿಗ್ರಿ ಪದವೀಧರ ಯುವಕ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ದಾರೆ.
ಹಾಂ ಸರ್.
ಎರಡು ತಿಂಗಳ ಮರಿಗಳಾಗಿದೆ, ಎರಡು ಎರಡು ತಿಂಗಳು. ಆ ಮರಿಗಳು ನೆಕ್ಸ್ಟ್ ಮಾರ್ಕೆಟ್ ಮಾಡ್ಬೇಕು. ಮತ್ತೆ ಈ ಮರಿಗಳನ್ನ ನಾವು ಮಾರ್ಕೆಟ್ ಮಾಡೋದು ಹೇಗೆ ಸರ್ ಎಂತಕ್ಕಂಥದ್ದನ್ನ ಅವರು ನಮ್ಗೆ ಕರೆ ಮಾಡಿ ತಿಳಿಸಿದ್ರು. ಸರ್, ಖಂಡಿತ ನಾನ್ ಭೇಟಿ ಕೊಡ್ತೀನಿ, ನಿಮ್ಮ ಒಂದು ತೋಟ ಅಥವಾ ನಿಮ್ಮ ಫಾರಂ ಹೇಗ್ ಮಾಡಿದ್ದೀರಿ ಅಲ್ಲಿ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದೆ. ಈ ದಿನ ಅವರನ್ನ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್, ಹೇಗಿದ್ದೀರಿ ಸರ್?
ಹಾಂ, ನಮಸ್ತೆ ಬನ್ನಿ ಸರ್. ಸರ್ ಆರಾಮಿದೆ ಸರ್.
ನಾಟಿ ಕೋಳಿ ಎಷ್ಟು ಸಾಕ್ತಾ ಇದೀರಿ ಸರ್?
ಸರ್ ಇವಾಗ ಒಂದು ನಾನ್ನೂರು ಕೋಳಿ ಇದೆ ಸರ್ ಈಗ.
ನಾನು ಕೋಳಿ ಇದೆ.
ಹಾಂ, ನಾನು ಸರ್ ಇದು ಎರಡನೇ ಬ್ಯಾಚ್ ಸರ್ ಇದು.
ಎಷ್ಟು ಬ್ಯಾಚ್ ಸರ್ ಇದು? ಇದು ಎರಡನೇ ಬ್ಯಾಚ್ ಅಲ್ಲಿ ನಾಟಿ ಕೋಳಿ ಸಾಕ್ತಾ ಇದ್ರಿ. ಹೇಗಿದೆ ಸರ್ ನಾಟಿ ಕೋಳಿ ಅನುಭವ?
ಸರ್ ನಾಟಿ ಕೋಳಿಲಿ ಸರ್ ಕೃಷಿ ಜೊತೆಗೆ ನಾಟಿ ಕೋಳಿನ ಸಾಕು ಅಂತ ಆಯ್ಕೆ ಮಾಡ್ ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದ್ರಲ್ಲಿ ಉತ್ತಮ ಆದಾಯ ಸಿಗೋದ್ರ ಇದೆ ಸರ್, ಜಾಸ್ತಿ ಖರ್ಚೇನಿಲ್ಲ, ಆರಾಮಾಗಿ ಮಾಡ್ಬೋದು ಸರ್, ಏನಿಲ್ಲ.
ಮತ್ತೆ ಎರಡನೇ ಬ್ಯಾಚ್ ಅಲ್ಲಿ ನಾಟಿ ಕೋಳಿ ಅನುಭವ ನಿಮ್ಗೆ ಏನ್ ಅನ್ಸ್ತು?
ಹಾ ಸರ್ ಏನನ್ಸ್ತು ಅಂದ್ರೆ
ಡೆವಲಪ್ ಮಾಡ್ಬೇಕು, ಯಾವ ತರ ಸಾಕ್ಬೇಕು ಅಂತ ಏನಾರ ಅನುಭವ ಗೊತ್ತಾ?
ಹ್ಞೂ ಸರ್, ಸಾಕ್ಬೇಕು ಅಂದ್ರೆ ಇದು ಫೀಡ್ ನ ಉಳ್ಸೋಕೆ ಸರ್ ನಾವು ವೇಸ್ಟೇಜ್ ತರಕಾರಿಗಳು, ಆಮೇಲೆ ಈ ಇದು ಜೋಳದ ಕಡ್ಡಿ ಓಪನ್ ಫೀಲ್ಡ್ ಅಲ್ಲಿ ಬಿಟ್ರೆ ಸರ್ ಆರಾಮಾಗಿ ಮೇಯಿಸ್ಬೋದು ಸರ್, ಏನಿಲ್ಲ.
ಓಪನ್ ಫೀಲ್ಡ್ ಆದ್ರೆ ಆರಾಮಾಗಿ ಮೇಯಿಸ್ಬೋದು, ಲಾಭ ಇದೆ.
ಹಾ ಓಪನ್ ಲಾಭ ಇದೆ ಸರ್, ಏನಿಲ್ಲ.
ಹಾ, ಮತ್ತೆ ನೀವು ನಾಟಿ ಕೋಳಿಗಳನ್ನ ನಿರ್ವಹಣೆ ಮಾಡಬೇಕಾದ್ರೆ ತರಕಾರಿ, ಸೊಪ್ಪು ಇವೆಲ್ಲ ಹಾಕ್ತೀರಿ ಮೇವುಗಳ ನಿರ್ವಹಣೆ ಮಾಡ್ಬೇಕಾದ್ರೆ.
ಹಾ ಸರ್, ಫೀಡ್ ಜಾಸ್ತಿ ಹಾಕಲ್ಲ ಸರ್.
ಮತ್ತೆ ಫೀಡ್ ಜಾಸ್ತಿ ಹಾಕಲ್ಲ, ನ್ಯಾಚುರಲ್ ಆಗಿ ಬೆಳೆಯೋದಕ್ಕೆ ಪ್ರಯತ್ನ ಪಡ್ತೀರಿ.
ಹಾ ಫೀಡ್ ನ್ಯಾಚುರಲ್ ಆಗಿ ಸಾಕ್ತಿದ್ವಿ ಸರ್. ಹೌದು ಸರ್.
ಮತ್ತೆ ಈ ನಮ್ಮ G N C distribution marketing ಬಗ್ಗೆ ಏನ್ ಅನ್ಸುತ್ತೆ ಸರ್?
ಸರ್ ನೀವು ಜಿ ಎನ್ ಸಿ ಡಿಸ್ಟ್ರಿಬ್ಯೂಷನ್ ಮಾಡ್ತಿರೋದು ಸರ್ ರೈತರಿಗೆ ಉಪಯೋಗ ಸರ್. ಈಗ ಯಾ ಕೋಳಿ ಸಾಕ್ತಾರೆ, ಯಾರೋ ಒಬ್ಬ ಬಂದು ದಲ್ಲಾಳಿ ತಗೋಗ್ತಾನೆ, ಅದು ರೈತರಿಗೆ ಲಾ- ಲಾಭ ಸಿಗಲ್ಲ ಸರ್. ಅವಾಗ ನೀವು ಈಗ ಇದ ಜಿ ಎನ್ ಸಿ ಮಾಡಿರೋದು ರೈತರಿಗೆ ಬಹಳ ಉಪಯೋಗ ಸರ್.
ಮತ್ತೆ G N C distribution marketing ವತಿಯಿಂದ ನಾವು ರೈತರಿಗೆ ಉಚಿತವಾಗಿ ಮಾರ್ಕೆಟಿಂಗ್ ಮಾಡ್ತಾ ಇರ್ತೀವಿ. ಮತ್ತೆ ನಾಟಿ ಕೋಳಿ ಸಾಕಾಣಿಕೆ ಮಾಡಿರೋ ರೈತರು ಕರೆ ಮಾಡಿದ್ರೆ ಅಲ್ಲಿಗೆ ಭೇಟಿ ಕೊಟ್ಟು ನಾವು ಮಾರ್ಕೆಟಿಂಗ್ ಎಲ್ಲ ಮಾಡ್ತಾ ಇರ್ತೀವಿ. ನೀವು ಕೂಡ ಅದೇ ರೀತಿ ನಮಗೂ ಕೂಡ ಆ, ಕರೆ ಮಾಡಿ ಸರ್, ನಮ್ದು ಮಾರ್ಕೆಟ್ ಮಾಡಿ ಅಂತ ಹೇಳ್ತಾ ಇರ್ತೀವಿ. ನಮಗೂ ಕೂಡ ಸಂತೋಷ.
ಹಾ ಸರ್.
ನಾವು ಈ ಒಂದು ಜಿ ಎನ್ ಸಿ ನಾಟಿ ನೋಡ್ ಆ, ನಾಟಿ ಕೋಳಿ ರೈತ ಉತ್ಪಾದಕ ಕಂಪ್ನಿ ಮಾಡುವ ನಿಟ್ಟಲ್ಲಿ ಹೋಗ್ತಾ ಇದೀವಿ. ಅಂದ್ರೆ ಎಲ್ಲಾ ರೈತರು ಸೇರಿ ನಾವು ಒಂದು ಕಂಪ್ನಿ ಮಾಡಿ, ಒಂದು ಬ್ರ್ಯಾಂಡ್ ಮಾಡಿ, ನಾವೇನೆ ನಮ್ಮ ಬ್ರ್ಯಾಂಡ್ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾರ್ಕೆಟ್ ಮಾಡುವ ಲೆವೆಲ್ ನಲ್ಲಿ ಇದ್ದೀವಿ. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಸರ್ ಈಗ ಇದು ಮಾಡ್ತಿರೋದು ನಿಮ್ಗೆ ತುಂಬಾ ಉಪಯೋಗ ಸರ್ ರೈತರಿಗೆ. ಯಾವ ರೀತಿ ಅಂದ್ರೆ ಈಗ ಕೋ- ಕೋಳಿ ಸಾಕ್ತಾರೆ, ಮಾರ್ಕೆಟ್ ಇರೋದಿಲ್ಲ. ಅದನ್ನ ನೀವು ಈಗ ಈಗ ಈ ಬ್ರ್ಯಾಂಡ್ ಮಾಡಿರೋದ್ರಿಂದ ಆ, ಯಾರೋ ಅದಕ್ಕೆ ಒಂದ್ ಐವತ್ತು ಕೆಜಿ ನಾಟಿ ಕೋಳಿ ಬೇಕು ಅಂತಾರೆ. ಈಗ ನೀವು ಅಲ್ಗ ನಾನ್ ನಿಮ್ಗೆ ಕರೆ ಮಾಡಿದ್ರೆ ನೀವು ಬಂದು ಆರ್ಡರ್ ತಗೋಗ್ತೀರಾ. ತಗೊಂಡ್ ಹೋದಾಗ ನಮ್ಗೆ ಸರ್ ಒಬ್ಬ ಲಾಭ ಆಯ್ತದೆ ಸರ್.
ಮತ್ತೆ ನಾಟಿ ಕೋಳಿಗಳನ್ನ ನೀವು ಸಾಕಾಣಿಕೆ ಮಾಡಲು ಜಾಗದ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಹೊರಗಡೆ?
ಹಾ ಸರ್, ಈಗ ಈಗ ಸದ್ಯಕ್ಕೆ ಇವಾಗ ಮಾಡಿದ್ವಿ ಸರ್. ಈಗ ಈಗ ನೋಡ್ಬೋದು, ಈ ಹೊರಗಡೆ ನೋಡ್ಬೋದು ಸರ್ ನೀವೀಗ. ನಮ್ದು ಇದೆ ಒಂದ್ ಒಂದ್ ಎಕರೆ ಜಮೀನ್ ಐತೆ ಸರ್.
ಹಿಂದೆ ನಿಮ್ಮ ಫಾರಂ ಏನಿದೆ ಪಕ್ಕದಲ್ಲಿರ್ತಕ್ಕಂಥ ಜಮೀನು
ಆ, ಪಕ್ ಪಕ್ಕದಲ್ಲಿದೆ ಆ ಜಮೀನ್ ಇದೆ ಸರ್. ಇದ್ರಲ್ಲಿ ಮಾಡ್ಕೊ
ಇದ್ರಲ್ಲಿ ನೆಕ್ಸ್ಟ್ ವಿಸ್ತರಣೆ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಇದ್ದೀರಿ ಅಲ್ವೇ?
ಹಾ ಮಾಡ್ಕೊ ಮಾಡ್ಕೊಳಕ್ ಸರ್.
ಎಷ್ಟಿದೆ ಸರ್ ಇಲ್ಲಿ ಜಮೀನು?
ಸರ್, ಒಂದ್ ಎಕರೆ ಇದೆ ಸರ್ ಇಲ್ಲಿ.
ಒಂದ್ ಎಕರೆ ಇದೆ.
ಸುತ್ತ ಮೆಸ್ ಕುಟುಂಬ ಅಂತ ಬಿಡಿ ಮಾಡಿದೀವಿ ಸರ್ ಇವಾಗ.
ನೋಡಿ ನೋಡಿ ಸ್ನೇಹಿತರೆ, ಇವರು ಸಣ್ಣ ಮಟ್ಟದಲ್ಲಿ ನಾಟಿ ಕೋಳಿಯನ್ನ ಸಾಕಾಣಿಕೆ ಮಾಡಲು ಪ್ರಾರಂಭ ಮಾಡಿದ್ರು. ತದನಂತರದಲ್ಲಿ ಅವರ ಜಮೀನಿಗೆ ಸುತ್ತ ಫೆನ್ಸ್ ಅನ್ನ ಹಾಕಿ ತದನಂತರದಲ್ಲಿ ಇಲ್ಲಿ ನಾಟಿ ಕೋಳಿಗಳನ್ನ ಬಿಟ್ಟು ಸಾಕಾಣಿಕೆ ಮಾಡಲು ಫ್ರೀ ರೇಂಜ್ ನಲ್ಲಿ ಸಾಕಾಣಿಕೆ ಮಾಡಲು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗ ಸದ್ಯಕ್ಕೆ ತರಕಾರಿಯನ್ನು ಬೆಳೀತಿದ್ದಾರೆ. ಇದು ಕಟಾವಾದ ನಂತರದಲ್ಲಿ ಇಲ್ಲಿ ನಾಟಿ ಕೋಳಿಗಳನ್ನ ಸಂಪೂರ್ಣವಾಗಿ ಫ್ರೀ ರೇಂಜ್ ನಲ್ಲಿ ಬಿಟ್ಟು ಸಾಕಾಣಿಕೆ ಮಾಡಲು ಆ ವ್ಯವಸ್ಥೆಯನ್ನ ಮಾಡ್ಕೋತಾ ಇದ್ದಾರೆ.
ಹ್ಮ್
ತದನಂತರದಲ್ಲಿ ಈ ಒಂದು ಯುವಕರಿಗೆ ಏನ್ ಹೇಳ್ತೀರಾ? ಹಲವಾರು ಯುವಕರು ಈಗ ನೀವು ಕೂಡ ನಮ್ ತರ ತ್ರಿಬಲ್ ಡಿಗ್ರಿ ಮಾಡಿರ್ತಕ್ಕಂಥ ಯುವಕರು ಈ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹೌದು ಸರ್.
ಏನಪ್ಪ ಇಷ್ಟು ಓದಿ ಈ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ನಿಂತಿದ್ದ ಗ್ರಾಮದಲ್ಲಿ ಅಥವಾ ಆ, ನಂಟರು ಅಥವಾ ಇನ್ನಿತರ ಸ್ನೇಹಿತರು ಹೇಳ್ತಕ್ಕಂಥ ಸಹಜ. ಅದರ ಅನುಭವ ನಿಮ್ಗೆ ಆಗಿದೆಯಾ
ಹಾ ಸರ್, ಆಗಿದೆ ಸರ್. ಈಗ ನಾವು ಒಂದ್ ಬೆಂಗಳೂರಿಗೆ ಹೋದ್ಮೇಲೆ ಬೆಂಗಳೂರಿಗೆ ಹೋದ್ರೆ ಅಲ್ಲಿ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಡ್ತಾರೆ ಸರ್. ಅದು ಏನ್ಗೂ ಉಪಯೋಗ ಆಗಲ್ಲ ಸರ್. ಇಲ್ಲಿ ಸಾಕ್ರೆ ನಮ್ಗೆ ಮಂತ್ಲಿ ಒಂದ್ ಇಪ್ಪತ್ತು ಸಾವಿರ ಇನ್ಕಮ್ ಐತೆ ಸರ್ ಈಗ ನಾ- ನಾಟಿ ಕೋಳಿಯಿಂದ ಆರಾಮಾಗಿ ಮಾಡ್ಬೋದು ಸರ್, ಏನಿಲ್ಲ.
ನಾಟಿ ಕೋಳಿಗಳಿಂದ? ಅಂದ್ರೆ ಸ್ವ ಉದ್ಯಮ, ಎಷ್ಟು ಗಂಟೆಗಾದ್ರೂ ನಾವು ಕೆಲಸವನ್ನ ಮಾಡ್ಬೋದು.
ಹ್ಞೂ, ಸ್ವಯದಾಗ ಮಾಡ್ಕೊಂಡು ಮಾಡ್ಬೋದು ಸರ್, ಏನಿಲ್ಲ ಸರ್. ಈಗ ಆ, ಬೆಳಗ್ಗೆ ಒಂದ್ ಅರ್ಧ ಗಂಟೆ ಕೆಲಸ, ಸಾಯಂಕಾಲ ಒಂದ್ ಅರ್ಧ ಗಂಟೆ ಕೆಲಸ ಸರ್. ಆರಾಮಾಗಿ ಮಾಡ್ಬೋದು, ಏನಿಲ್ಲ
ಮತ್ತೆ ಯುವಕರಿಗೆ ಏನ್ ಹೇಳ್ತೀರಿ?
ಸರ್. ಯುವಕರು ಮಾಡ್ಬೋದು ಸರ್, ಏನಿಲ್ಲ, ಆರಾಮಾಗಿ ಮಾಡ್ಬೋದು ಸರ್. ಏನು ರಿಸ್ಕಿನ ಕೆಲಸ ಇಲ್ಲ.
ತಾವಿರುವ ಪ್ರದೇಶ ಹಳ್ಳಿನಲ್ಲೇ ಈ ಒಂದು ನಾಟಿ ಕೋಳಿ ಸಾಕಾಣಿಕೆ ಸಮಗ್ರ ಬೆಳೆ ಮಾಡ್ಕೊಂಡು ಕೃಷಿ ಜೊತೆಗೆ ಒಂದೇ ಅಲ್ಲ, ಕೃಷಿ ಜೊತೆ ಉಪಕರಣ.
ಹಾ ನಾವು ಅದೇ ಗ- ಕೃಷಿ ಜೊತೆ ಇದನ್ನ ಮಾಡ್ಕೊ ಹೋಗ್ತಾ ಇದ್ವಿ ಸರ್. ಹ್ಮ್ ಉಪ ಉಪಕಸಬಾಗಿ ಇದ್ ಇದನ್ನ ಮಾಡ್ಕೊ ಹೋಗ್ತಾ ಇದ್ವಿ.
ನೋಡಿ ಸ್ನೇಹಿತರೆ, ನಮ್ಮ ತೆಂಗಿನ ಭಾಗ ಗ್ರಾಮದ ಯುವಕರು ಈ ಒಂದು ತ್ರಿಬಲ್ ಡಿಗ್ರಿ ಮಾಡಿದ್ರು ಕೂಡ ಯಾವುದೇ ಕೆಲಸಕ್ಕೆ ಅವರು ಒಂದ ಹೋಗ್ದೇನೆ ಈ ಒಂದು ಸ್ವಂತ ಕೃಷಿಯನ್ನ ಮಾಡಿ ತಮ್ಮದೇ ಆದಂತ ತರಕಾರಿಗಳನ್ನ ಬೆಳವಣಿಗೆಯನ್ನ ಮಾಡಿ ಬೆಳೆದು ತದನಂತರದಲ್ಲಿ ನಾಟಿ ಕೋಳಿಗಳನ್ನು ಸಾಕಿ ಈ ಒಂದು ಕೃಷಿಯಲ್ಲಿ ತಮ್ಮದೇ ಆದಂತ ಛಾಪನ್ನ ಮೂಡಿಸ್ತಿದ್ದಾರೆ. ಆದಷ್ಟು ಯುವಕರಿಗೆ ನಾವು ಸಿಟಿಗೆ ಹೋಗಿ ಕೆಲಸ ಹುಡುಕೊಳ್ಳೋ ಒಂದು ಅಲ್ಲಿ ನಾವು ಕೆಲಸ ಟೈಮ್ ವೇಸ್ಟ್ ಮಾಡೋಕ್ಕಿಂತ ನಮ್ಮ ಸ್ವಂತ ಕೆಲಸವನ್ನ ಮಾಡಿ ನಾವು ಮೇಲ್ ಬರೋದು ಉತ್ತಮ ಅಂತಕ್ಕಂಥದ್ದು ನಮ್ಮ ಯುವಕರ ಅಭಿಪ್ರಾಯ.
ನಿಜ ನಿಜ.
ಮತ್ತೆ ಈ ದಿನ ನಾವು ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಮುಖಾಂತರ ರೈತರಿಗೆ ಮಾರ್ಕೆಟ್ ಮಾಡ್ಕೊಂಡು ಇದೊಂದು ದೊಡ್ಡ ಕಂಪ್ನಿ ಮಾಡಿ, ರೈತ ಉತ್ಪಾದಕ ಕಂಪ್ನಿ ಮಾಡಿ ರೈತರಿಗೆ ಉತ್ತಮವಾದಂತಹ ಬೆಲೆ ದೊರಕಿಸ್ಕೊಡುವ ನಿಟ್ಟಿನಲ್ಲಿ ಇದ್ದೀರಿ. ನೀವು ಅಂತ ಯುವಕರು ನಮ್ಗೆ ಸಹಕಾರ ಕೊಡಬೇಕು. ತುಂಬಾ ಸಹಕಾರ ಫೋನ್ ಮಾಡಿ ಸರ್ ಏನ್ ಬೇಕು ನಿಮ್ಗೆ ನಮ್ಮ ಕಡೆಯಿಂದ ಮಾಡ್ತೀವಿ ಅಂತ ಹೇಳಿದ್ರೆ ಈ ತರದಲ್ಲಿ ಯುವಕರು ಗುಂಪು ನಮ್ಮ ಒಂದು ಬ್ರ್ಯಾಂಡ್ಗೆ ಬಂದ್ರೆ ನಾವು ಕೂಡ ಒಂದು ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ನಲ್ಲಿ ರೈತ ಉತ್ಪಾದಕ ಕಂಪ್ನಿಯನ್ನ ಮಾಡಿ ಒಂದು ಉತ್ತಮವಾದಂತ ಪ್ರಾಡಕ್ಟ್ ಅನ್ನ ಜನರಿಗೆ ತಲುಪ್ತಕ್ಕಂತ ನಿಟ್ಟಿನಲ್ಲಿ ಹೋಗೋಣ.
ಆ, ಸಹಕಾರ ಮಾಡ್ತೀವಿ ಸರ್ ನಾವು.
ಮತ್ತೆ ನೀವು ಆ ನಮ್ಮ G N C YouTube channel ನೋಡ್ತಾ ಇದ್ರಿ, ಅಲ್ಲಿ ಏನೇನ್ ಮಾಹಿತಿ ಉಪಯುಕ್ತ ಆಗ್ತು?
ಹ್ಞೂ ಸರ್. ಸರ್, ಅಲ್ಲಿ ಕೋಳಿ ಯಾವ ರೀತಿ ಸಾಕ್ಬೇಕು, ಆಮೇಲೆ ಯಾವ ರೀತಿ ಸೇಲ್ ಮಾಡಬೇಕು, ಆಮೇಲೆ ಕೋಳಿಗಳ ನಿರ್ವಹಣೆ ಹೇಗ್ ಮಾಡ್ಬೇಕು ಎಲ್ಲ ನಾವು ನೋಡ್ಕೊಂಡು ಸರ್ ಉಪಯೋಗ ಆಯ್ತು ಸರ್ ಸುಮಾರು ಸುಮಾರಾಗಿ.
ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಕೋಳಿಗಳ ನಿರ್ವಹಣೆ, ಕೋಳಿಗಳ ಮಾರುಕಟ್ಟೆ, ಕೋಳಿ ನಿರ್ವಹಣೆಯಿಂದ ಹಿಡಿದು ಹೇಗೆ ಸಾಕಾಣಿಕೆ ಮಾಡೋಕೆ ಎಲ್ಲಾ ಮಾಹಿತಿ ಆಗ್ತಾ ಇರ್ತೀವಿ.
ಆ ಮಾರುಕಟ್ಟೆ. ಹಾ.
ಅದು ನಿಮ್ಗೆ ಅನುಕೂಲ ಆಗ್ತದೆ.
ಅ- ಅನುಕೂಲ ಆಯ್ತು ಸರ್.
ಮತ್ತೆ ನಮ್ಮ G N C YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸೊ ನೀವು ಹಲವಾರು ಜನಕ್ಕೆ ಸಜೆಷನ್ ಏನಾದ್ರು ಮಾಡಿದ್ರ?
ಆ ಸರ್, ಅದೇ ಇವಾಗ ನಾವು ಜಸ್ಟ್ ಇವಾಗ ಒಂದು ವಾರದಿಂದ ನೋಡ್ತಿರೋದು ಸರ್. ನಾನು ಯೂಟ್ಯೂಬ್ ಓಪನ್ ಮಾಡಿ ಈಗ ಒಂದು ವಾರ ಆಯ್ತು ಸರ್.
ಹಾ.
ಇನ್ಮೇಲೆ ಹೇಳ್ತೀನಿ ಸರ್ ಜನಗಳಿಗೆಲ್ಲ. ಹಾ.
ಓಕೆ, ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಬೆಳೆಸಿ. ಯಾಕೆಂದ್ರೆ ನಾವು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ಇರ್ತಕ್ಕಂತ ಜಿ ಎನ್ ಸಿ ನಾಟಿ ಬ್ರ್ಯಾಂಡ್.
ಹ್ಮ್.
ನಾವು ಯಾವುದೇ ರೈತರಿಂದ ಯಾವುದೇ ಹಣವನ್ನು ಪಡೆಯದೆ ಉಚಿತವಾಗಿ ಬಂದು ಅವ್ರು ಎಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೋ ಅಲ್ಲಿ ಮಾರ್ಕೆಟ್ ಅನ್ನ ಮಾಡ್ಕೊಡ್ತಾ ಇದೀವಿ, ಮತ್ತೆ ಅವ್ರಿಗೆ ಮಾರುಕಟ್ಟೆಯನ್ನ ದೊರಕಿಸ್ಕೊಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನೀವು ಕೂಡ ನಮ್ಮ ಚಾನಲ್ ಅನ್ನ ನೋಡ್ಬೇಕು, ಮತ್ತೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು.
ಹ್ಮ್ ಸರ್.
ಯಾಕೆ ಅಂತ ಅಂತಂದ್ರೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ನಾವು ರೈತರಿಗೆ ಒಂದು ಉತ್ತಮವಾದಂತ ಮಾರ್ಕೆಟ್ ಮಾಡ್ಕೊಡುವ ನಿಟ್ಟಿನಲ್ಲಿ ಹೋಗ್ತಾ ಇದೀವಿ. ಹಾಗಾಗಿ ನೀವು ಕೂಡ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸದಾ ನಮ್ಮ ಚಾನಲ್ ಅನ್ನ ಬೆಂಬಲಿಸಿ. ಈ ದಿನ ನಾನು ಈ ಗ್ರಾಮಕ್ಕೆ ನಮ್ಮ ಯುವಕ ಮಿತ್ರರು ನನ್ನನ್ನ ಕರೆ ಮಾಡಿ ಆಹ್ವಾನಿಸಿದ್ರು. ತುಂಬಾ ಖುಷಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್.
ಮತ್ತೆ ಮುಂದಿನ ಆ ವಿಡಿಯೋವನ್ನ ರೈತರು ಯಾರು ಕರೆ ಮಾಡ್ತಾರೆ ಅವರ ವಿಡಿಯೋವನ್ನ ಮಾಡಿ ತಿಳಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.